ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನೋಡಿದಲ್ಲಿ second P U C ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಮೊದಲನೇ ಎಕ್ಸಾಮ್ನ ರಿಸಲ್ಟ್ನ ಬಗ್ಗೆ ಇರುವಂಥ ಮಾಹಿತಿ, ರಿಸಲ್ಟ್ನ ಯಾವಾಗ ಕೊಡ್ತಾರೆ ಅನ್ನುವಂತಹ ಒಂದು ಅಪ್ಡೇಟ್ ಇದೆ. ಸೊ ವಿದ್ಯಾರ್ಥಿಗಳೇ, ಕಮ್ಯುನಿಟಿ ಪೋಸ್ಟ್ನಲ್ಲೂ ಕೂಡ ಒಂದು ಅಪ್ಡೇಟನ್ನು ಮಾಡಿದ್ದೇನೆ. ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡುವಂಥ ವಿಡಿಯೋ ಮಾಡ್ತಿರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರೋದು ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡೋಣ, ಸೆಲೆಕ್ಟ್ ಮಾಡಿ ಎಲ್ಲ ರೀತಿಯ ಒಂದು ಅಪ್ಡೇಟ್ಗಳು ಬರ್ತಾ ಇರೋದು ಅಂತ ಹೇಳಿ ವಿಡಿಯೋನ ಶುರು ಮಾಡೋಣ ಬನ್ನಿ. ಒಂದು ಖುಷಿಯ ವಿಚಾರ ಏನಪ್ಪ ಅಂತಂದರೆ, second P U C ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು second P U C ಒಂದು ಎಲ್ಲ ಒಂದು ಇವ್ಯಾಲ್ಯೂಯೇಷನ್ ಅಂತಂದರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರುವಂಥದ್ದು. second P U C ಮೌಲ್ಯಮಾಪನ ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೊ ಆದರೆ ಈ ಒಂದು ರಿಸಲ್ಟ್ನ ವಿಚಾರವಾಗಿ ಶಿಕ್ಷಣ ಇಲಾಖೆ ತಿಳಿಸಿರುವಂತೆ ಏಪ್ರಿಲ್ ಹತ್ತರ ಆಸುಪಾಸಿನಲ್ಲಿ ಬರುವಂತಹ ಒಂದು ಎಲ್ಲ ಚಾನ್ಸಸ್ ಕೂಡ ಇದೆ. ಆಲ್ಮೋಸ್ಟ್ ಆಗಿ ಏಪ್ರಿಲ್ ಹತ್ತಕ್ಕೂ ನೀಡುವಂತಹ ಚಾನ್ಸಸ್ ಇದೆ. ಆದಷ್ಟು ಬೇಗ ನೀಡ್ತಾರೆ. ಏಪ್ರಿಲ್ ಇಪ್ಪತ್ತು ಇಪ್ಪತ್ತೊಂದು ಅಂತ ಒಂದು ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ವಿದ್ಯಾರ್ಥಿಗಳು ಆ ರೀತಿಯಾಗಿ ಲೇಟ್ ಮಾಡೋದಿಲ್ಲ. ಈಗ ಏಪ್ರಿಲ್ ಹತ್ತು ಅಥವಾ ಹತ್ತು ಹನ್ನೊಂದು ಹನ್ನೆರಡನೇ ತಾರೀಕಿನ ಒಳಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳೇ ಬೇಗ ರಿಸಲ್ಟನ್ನು ಬಿಡ್ತಾರೆ. ನೀವು ರಿಸಲ್ಟ್ನ ಹೇಗೆ ನೋಡೋದಂತ ವಿಡಿಯೋ ಬೇಕಾದರೆ comment comment ಮಾಡಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಯಾವ ರೀತಿಯಾಗಿ ನೋಡೋದಂತ ಸಾಕಷ್ಟು ಯೂಟ್ಯೂಬ್ ವಿಡಿಯೋಗಳು ಕೂಡ ಇವೆ, ಅಲ್ಲೂ ಕೂಡ ನೋಡ್ಬೋದು. ಸೊ ಇವ್ಯಾಲ್ಯೂಯೇಷನ್ ಮುಗಿದುಕೊಂಡು ಅಂದರೆ ಮೌಲ್ಯಮಾಪನ ಮುಗಿದ ನಂತರ ಒಂದು ಕಂಪ್ಯೂಟರ್ಗೆ ಒಂದು ಮಾರ್ಕ್ಸನ್ನು ಆ್ಯಡ್ ಮಾಡೋದಿರುತ್ತೆ ಅದರ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೇ ಇರೋದನ್ನು ತಪ್ಪ subscribe ಮಾಡಿ ಅಂತ ಹೇಳ್ತಾ ಇವತ್ತಿನ ನೋಡೋಣ ಇಲ್ಲ ಏನು ಮಾಡ್ತಿದ್ದಾನೆ. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.